ದಾಖಲೆ ಪತ್ರಗಳಿರದ ಅನಧಿಕೃತ ವಸತಿ ಪ್ರದೇಶವನ್ನು ಕಂದಾಯ ಗ್ರಾಮವಾಗಿ ಪರಿವರ್ತಿಸುವ ಕೆಲಸ Siddaramaya ನವರು ಮಾಡುತ್ತಿದ್ದಾರೆ. ಕಂದಾಯ ಸಚಿವ ಕೃಷ್ಣ ಬೈರೇಗೌಡ. ದಾಖಲೆ ಪತ್ರಗಳಿರದ ಅನಧಿಕೃತ ವಸತಿ ಪ್ರದೇಶವನ್ನು ಕಂದಾಯ ಗ್ರಾಮವಾಗಿ ಪರಿವರ್ತಿಸುವ ಕೆಲಸ Siddaramaya ನವರು ಮಾಡುತ್ತಿದ್ದಾರೆ ಎಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ಅಂಬೇಡ್ಕರ್ ಭವನದಲ್ಲಿ ನಡೆದಿರುವ ಬಗರ್ ಹುಕುಂ ಸಭೆಯಲ್ಲಿ ಮಾತನಾಡಿದರು.
ಅರ್ಹರಿದ್ದಾರೆ ಮಾನದಂಡಗಳ ಪ್ರಕಾರ ಅವರಿಗೆ ಸಾಗುವಳಿ ಚೀಟಿ, ಅದರ ಜೊತೆಗೆ ಪೋಡಿ, RTC ಎಲ್ಲಾ ದಾಖಲೆಗಳನ್ನು ಮಾಡಿ ಅವರ ಅಕ್ರಮ ಸಾಗುವಳಿಯನ್ನ ಸಕ್ರಮ ಮಾಡುವಂತ ಅಭಿಯಾನಕ್ಕೆ ನಾವು ಇಲ್ಲಿಂದ ಚಾಲನೆ ಕೊಡ್ತಾ ಇದ್ದೇವೆ ಈ ಹಬ್ಬದಿಂದ. ಅದರ ಜೊತೆ ಜೊತೆಗೆ ಇವತ್ತು ನಾವು ಮತ್ತೊಂದು ಕಾರ್ಯಕ್ರಮ ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಸುಮಾರು ವರ್ಷಗಳಿಂದ ಅನೇಕ ಸರ್ಕಾರಿ ಜಮೀನು ಅಥವಾ ಖಾಸಗಿ ಜಮೀನು, ಅರಣ್ಯವನ್ನ ಹೊರತುಪಡಿಸಿ ಬೇರೆ ಸರ್ಕಾರಿ ಜಮೀನು ಅಥವಾ ಖಾಸಗಿ ಜಮೀನಿನಲ್ಲಿ ಯಾರು ಮನೆಗಳು ಕಟ್ಕೊಂಡು ಊರು ಆಗಿಬಿಟ್ಟಿದೆ. ಆದ್ರೆ ಅಲ್ಲಿ ದಾಖಲೆಯಲ್ಲಿ ಅದು ಗ್ರಾಮ ಅಂತ ಬರ್ತಾ ಇಲ್ಲ, ದಾಖಲೆಯಲ್ಲಿ ಅದು ಗ್ರಾಮ ಆಗಿಲ್ಲ, ಆದ್ರೆ ಗ್ರಾಮ ಆಗಿ ಬೆಳೆದು ಬಿಟ್ಟಿದೆ. ಇದಕ್ಕೆ ಸರಳ ಉದಾಹರಣೆ ಅಂತ ಹೇಳಿದ್ರೆ ನಮ್ಮ ತಾಂಡಗಳು. ತಾಂಡಗಳು ಯಾವತ್ತೂ ಅವು ಗ್ರಾಮಗಳಾಗಿಲ್ಲ, ಎಲ್ಲ ಸರ್ವೆ ನಂಬರ್ಗಳಲ್ಲಿ ಕೂತಿದ್ದಾವೆ. ಅದೇ ರೀತಿ ಹಟ್ಟಿಗಳು ಇದ್ದಾವೆ, ಕೆಲವು ಕಡೆ ಕ್ಯಾಂಪ್ಗಳಿದ್ದಾವೆ, ಬೇರೆ ಬೇರೆ ಭಾಗದಲ್ಲಿ ಬೇರೆ ಬೇರೆ ಗ್ರಾಮದ ಕಂದಾಯ ಗ್ರಾಮದ ಅಧಿಕಾರವನ್ನ ಆ ತಾಂಡಗಳಿಗೆ, ಹಟ್ಟಿಗಳಿಗೆ ಕೊಡುವಂತ ಕೆಲಸವನ್ನು ಕೂಡ ಸರ್ಕಾರ ಮಾಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಕಂದಾಯ ಗ್ರಾಮ ಆದಾಗ ಅವರಿಗೆ ದಾಖಲೆ ಸಿಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಅವರು ತಾಂಡ ಯಾವುದೋ ಒಂದು ಯಾವುದೋ ಖಾಸಗಿ ಜಮೀನಲ್ಲಿದ್ರೆ ಆ ಮೂಲ ಜಮೀನು ಮಾಲೀಕರ ಹೆಸರಿನಲ್ಲೇ ಮುಂದುವರಿಯುತ್ತೆ. ಅದು ಅಲ್ಲಿ ವಾಸ ಮಾಡೋರಿಗೆ ಯಾವುದು ದಾಖಲೆ ಸಿಗೋದಿಲ್ಲ. ಆದ್ರೆ ಇವತ್ತದು ಗ್ರಾಮ ಆಗೋಗಿದೆ. ಅಲ್ಲಿ ಸರ್ಕಾರದಿಂದ ತಾಂಡದಲ್ಲಿ ನಾವು ರಸ್ತೆ ಮಾಡಿದ್ದೇವೆ, ನೀರು ಕೊಟ್ಟಿದ್ದೇವೆ, ವಿದ್ಯುತ್ ಕೊಟ್ಟಿದ್ದೇವೆ, ಆದ್ರೆ ಅವ್ರಿಗೆ ದಾಖಲೆ ಇಲ್ಲ. ಗ್ರಾಮಗಳನ್ನ ದಾಖಲೆ ಸಹಿತ ಗ್ರಾಮಗಳನ್ನಾಗಿ, ಕಂದಾಯ ಗ್ರಾಮಗಳನ್ನಾಗಿ ಮಾಡುವ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ.
ಕೂಡ ಆ ರೀತಿಯಾಗಿ ಸುಮಾರು 16 ದಾಖಲೆ ರಹಿತ ವಸತಿ ಪ್ರದೇಶಗಳು ಸುಮಾರು 16, ಅವುಗಳನ್ನ ಕಂದಾಯ ಗ್ರಾಮವಾಗಿ ನಾವು ಘೋಷಣೆ ಮಾಡ್ತಾ ಇದ್ದೇವೆ. ದಾಖಲೆ ರಹಿತ ತಾಂಡಾದಲ್ಲಿ ಹಟ್ಟಿಯಲ್ಲಿ ಯಾರು ವಾಸ ಮಾಡ್ತಾ ಇದ್ದಾರೆ ಅವರ ಮನೆಗೆ ಶಾಶ್ವತ ಹಕ್ಕು ಪತ್ರವನ್ನ ಕೊಡುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದೇವೆ ನಾವು.
ಉಳುವವನೇ ಭೂಮಿಯ ಒಡೆಯನೆಂದು ಬಗರ್ ಹುಕುಂ ಸಮಿತಿಯಿಂದ ಫಲಾನುಭವಿಗಳಿಗೆ ಹಕ್ಕುಪತ್ರ ನೀಡಲಾಗುತ್ತದೆ. ಶಾಸಕ ಭೀಮಣ್ಣ ಟಿ ನಾಯ್ಕ್. ಬಡವರ ನೋವು ಕಾಂಗ್ರೆಸ್ ಸರ್ಕಾರಕ್ಕೆ ಮಾತ್ರ ಗೊತ್ತು. ಈ ಹಿನ್ನೆಲೆಯಲ್ಲಿ ಭೂಮಿಗಾಗಿ ಅರ್ಜಿ ಹಾಕಿದವರಿಗೆ ಉಳುವವನೇ ಭೂಮಿಯ ಒಡೆಯನೆಂದು ಬಗರ್ ಹುಕುಂ ಸಮಿತಿಯಿಂದ ಫಲಾನುಭವಿಗಳಿಗೆ ಹಕ್ಕುಪತ್ರ ನೀಡಲಾಗುತ್ತಿದೆ ಎಂದು ಶಾಸಕ ಭೀಮಣ್ಣ ಟಿ ನಾಯ್ಕ್ ಅವರು ಅಂಬೇಡ್ಕರ್ ಭವನದಲ್ಲಿ ನಡೆದಿರುವ ಹಕ್ಕುಪತ್ರ ವಿತರಿಸುವ ಬಗರ್ ಹುಕುಂ ಸಭೆಯಲ್ಲಿ ಮಾತನಾಡಿದರು.
ಆ ಉಳುಮೆಯನ್ನು ಮಾಡತಕ್ಕಂಥ ರೈತರಿಗೆ ಜಮೀನನ್ನ ಹಕ್ಕನ್ನ ಕೊಡಬೇಕು ಅಂತ ಉದ್ದೇಶದಲ್ಲಿ ಅಂದಿನ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಶ್ರೀಮತಿ ಇಂದಿರಾ ಗಾಂಧಿ ಅವರು, ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ದೇವರಾಜ್ ಅರಸು ಅವರು ಈ ಒಂದು ಕಾನೂನನ್ನು ತರೋದ್ರ ಮುಖಾಂತರ ಇಡೀ ರಾಜ್ಯದಲ್ಲೂ ಕೂಡ ಭೂ ಹಕ್ಕನ್ನ ಕೊಟ್ಟಿರುವಂತಹದನ್ನ ನಾವು ಯಾರು ಕೂಡ ಮರೆಯುವಂಥದ್ದಲ್ಲ. ಅದರ ಅಡಿಯಲ್ಲಿ ಇವತ್ತು ಸಾವಿರಾರು ಲಕ್ಷಾಂತರ ಜನ ಅದರ ಉಪಯೋಗವನ್ನು ತಗೊಂಡು ಅವರ ರೈತರು ಹಕ್ಕನ್ನು ಪಡೆದು ಅವರ ಜೀವನವನ್ನು ಸಾಗಿಸ್ತಾ ಇರುವಂತದನ್ನ ನಾವೆಲ್ಲರೂ ಕೂಡ ಅದರ ಪ್ರಯೋಜನ ಕೂಡ ಪಡ್ಕೊಂಡಿರುವಂತಹದ್ದು. ಹೀಗೆ ಅನೇಕ ರೀತಿಯಲ್ಲಿ ನಮ್ಮ ರಾಜ್ಯದಲ್ಲಿರ್ಬೋದು, ಜಿಲ್ಲೆಯಲ್ಲಿರ್ಬೋದು, ನನ್ನ ಕ್ಷೇತ್ರ SIRSI SIDAPURA ದಲ್ಲಿ ಇರ್ಬೋದು, ಅನೇಕ ಜನ ಭೂಮಿ ಇಲ್ಲದೆ ಇರ್ತಕ್ಕಂಥ ಅನೇಕ ಸ್ನೇಹಿತರು ಭೂಮಿಗಾಗಿ ಹಲವಾರು ವರ್ಷಗಳಿಂದ ಅರ್ಜಿಗಳನ್ನ ಸಲ್ಲಿಸಿ ಆ ಅರ್ಜಿಗಳು ಕೆಲವೊಂದು ಸಂದರ್ಭದಲ್ಲಿ ಆ ಕಚೇರಿಯಲ್ಲಿ ಭದ್ರವಾಗಿ ಉಳಿದು ಬಿಟ್ರೆ ಅವು ಕಾರ್ಯರೂಪಕ್ಕೆ ಬರುವಲ್ಲಿ ಬಹಳಷ್ಟು ವಿಳಂಬ ಆಗಿರುವಂತಹದ್ದು. ಇದನ್ನ ಮನಗಂಡಿರ್ತಕ್ಕಂಥ ನಮ್ಮ ಇಂದಿನ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಮಾನ್ಯ SIDDARAMAYA ಸಾಹೇಬರು, ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು, ಮಾನ್ಯ ರೆವಿನ್ಯೂ ಮಂತ್ರಿಗಳಿಗೆ, ಕಂದಾಯ ಮಂತ್ರಿಗಳಿಗೆ ಯಾರ್ಯಾರು ಭೂಮಿಯಾಗಿ ಅವರ ಅರ್ಜಿಯನ್ನು ಹಾಕಿದಾರೋ ಅವರನ್ನ ಆದಷ್ಟು ಬೇಗ ಜಾರಿಗೆ ತರಬೇಕು ಅನ್ನೋ ಸಂದೇಶವನ್ನ ಮಾನ್ಯ ಕೃಷ್ಣ ಬೈರೇಗೌಡರ ಗಮನಕ್ಕೆ ತಂದಾಗ ಮಾನ್ಯ ಮಂತ್ರಿಗಳು ಇಡೀ ರಾಜ್ಯದಲ್ಲೂ ಕೂಡ ಓಡಾಡಿ ಅಲ್ಲಿಯ ಸ್ಥಿತಿಗತಿಯನ್ನ ಅರಿತು ಆದಷ್ಟು ಬೇಗ ಬಗರು ಹುಕುಂ ಕಮಿಟಿಯನ್ನ ಮಾಡಿ ಆ ಕಮಿಟಿಯ ಮುಖಾಂತರ ಎಷ್ಟು ಅರ್ಜಿಗಳು ಬಂದಿದಾವೋ ಆ ವ್ಯಾಪ್ತಿಯಲ್ಲಿ ಆ ಆಗಿರ್ತಕ್ಕಂಥ ಅರ್ಜಿಗಳನ್ನ ಆದಷ್ಟು ಬೇಗ ಪರಿಶೀಲನೆ ಮಾಡಿ ಯಾರು ಅವ್ರ ಜೀವನಕ್ಕಾಗಿ ಕೃಷಿಯನ್ನ ಮಾಡಿದಾರೋ ಅವರಿಗೆ ಹಕ್ಕನ್ನ ಕೊಡಬೇಕು ಅನ್ನೋ ಸಂದೇಶವನ್ನ, ಆದೇಶವನ್ನ ಮಾನ್ಯ ಕಂದಾಯ ಮಂತ್ರಿಗಳು ಯಾವತ್ತು ನಮಗೆಲ್ಲರೂ ಆದೇಶ ಮಾಡಿದರು. ಆ ರೀತಿಯಲ್ಲಿ ನಾನು ಈಗಾಗಲೇ SIRSI ತಹಸೀಲ್ದಾರ್ ಮತ್ತು
ಕಾಲೇಜಿನಲ್ಲಿ ನೂತನವಾಗಿ ಸ್ಥಾಪಿಸಿದ ಆರೋಗ್ಯ ಕೇಂದ್ರದ ಉದ್ಘಾಟನೆಯನ್ನು ನೆರವೇರಿಸಿದ ಶಾಸಕ SHIVAram HEBBAR.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು YALLAPURA, ಯುವ Red Cross Yellapur, Green Care Sirsi, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ತಾಲೂಕು ಆಸ್ಪತ್ರೆ YALLAPURA, ಕ್ರಿಯೇಟಿವ್ ತರಬೇತಿ ಕೇಂದ್ರ Yellapur, IMA Lifeline Blood Bank, Pandit ಸಾರ್ವಜನಿಕ ಆಸ್ಪತ್ರೆ SIRSI, ಸಂಕಲ್ಪ ಟ್ರಸ್ಟ್ SIRSI ಮತ್ತು ರಕ್ತ ಶೇಖರಣಾ ಘಟಕ ತಾಲೂಕು ಆಸ್ಪತ್ರೆ YALLAPURA ಇವರ ಸಹಯೋಗದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಮತ್ತು ಜಾಗೃತಿ ಕಾರ್ಯಕ್ರಮ ಹಾಗೂ ಕಾಲೇಜಿನಲ್ಲಿ ನೂತನವಾಗಿ ಸ್ಥಾಪಿಸಿದ ಆರೋಗ್ಯ ಕೇಂದ್ರದ ಉದ್ಘಾಟನೆಯನ್ನು ಶಾಸಕ SHIVARAM HEBBAR ಅವರು ನೆರವೇರಿಸಿ ರಕ್ತದಾನದ ಮಹತ್ವದ ಬಗ್ಗೆ ಮತ್ತು ಇಂತಹ ಕಾರ್ಯಕ್ರಮ ನಡೆಯುವುದರ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದರು.
ಪವಾಡ. ವೇದಿಕೆಯಲ್ಲಿದ್ದಂಥ ಎಲ್ಲ ಮುಖ್ಯ ಅತಿಥಿಗಳೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮಾಧ್ಯಮದ ಗೆಳೆಯರು, ವಿಶೇಷವಾಗಿ ಇದೊಂದು ವಿನಾಯಕವಾಗಿರ್ತಕ್ಕಂಥ ಕೆಲಸ, ಬಹಳ ಕಷ್ಟದಲ್ಲಿರ್ತಕ್ಕಂಥವರ ಬದುಕಿಗೆ ರಕ್ಷಣೆ, ನಮ್ಮ ರಕ್ತವನ್ನು ಅವರಿಗೆ ಕೊಟ್ಟು ಅವರ ಜೀವವನ್ನು ಉಳಿಸ್ತಕ್ಕಂಥ ಒಂದು ಪುಣ್ಯವಾದಂಥ ಕೆಲಸ. ನಮ್ಮ ಕಾಲೇಜಿನಲ್ಲಿ ಎಲ್ಲ ಅನ್ಕೊಳ್ತಾರೆ, ರಕ್ತ ಕೊಟ್ಟಷ್ಟು ಮನುಷ್ಯ ತೊಂದರೆ ಆಗುತ್ತೆ, ರಕ್ತ ಕೊಟ್ಟಷ್ಟು ಮನುಷ್ಯ ಹೆಲ್ದಿ ಆಗ್ತದೆ. ಒಂದು ವರ್ಷಕ್ಕೆ 6 ಬಾರಿ 5 ಬಾರಿ ರಕ್ತ ಕೊಟ್ಟಂಥ ಸಂಖ್ಯೆ ನಮ್ಮ ಜಿಲ್ಲೆಯಲ್ಲಿ ಆಗಿದೆ. ಹಾಗಾಗಿ ರಕ್ತ ಕೊಡೋದ್ರಿಂದ ಒಂದು ನಮ್ಮ ಜೀವನದ ರಕ್ಷಣೆಯೂ ಆಗುತ್ತೆ, ಅಪಾಯದ ಹಂತದಲ್ಲಿರ್ತಕ್ಕಂಥ ಬೇವೊಬ್ಬರ ಪೇಷಂಟ್ಗಳ ರಕ್ಷಣೆಯೂ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಶ್ರೀನಿವಾಸ ಅವರು ಸಂಸ್ಥೆಯ ಮೂಲಕ ಒಂದು ಉದಾತ್ತವಾದಂತಹ ಪುಣ್ಯದ ಕೆಲಸವನ್ನು ಮಾಡ್ತಾರೆ. ನಾನು ಅಭಿನಂದಿಸ್ತೇನೆ, ಚೆನ್ನಾಗಿ ಮಾಡಿ. ಬ್ಲಡ್ ಬ್ಯಾಂಕ್ ಎಷ್ಟು ಕ್ಯಾಪಾಸಿಟಿ ಇದೆ ನಮಗೆ ಹೇಳಿದ್ರೆ ರಕ್ತದ್ದು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಕೊರತೆ ಇದೆ. ವಿಶೇಷ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳು ಡಿಲಿವರಿ ಆಗ್ತಕ್ಕಂಥ ಕಾಲ ಬಹಳ ದೊಡ್ಡ ತೊಂದರೆಯನ್ನು ಅನುಭವಿಸ್ತೀವಿ ನಮ್ಮ ಕಂಟ್ರಿಯಲ್ಲಿ. ಯಾವುದಾದ್ರು ಒಂದು ರಕ್ತವನ್ನು ಎಲ್ಲರೂ ಕೊಡೋದಕ್ಕಾಗೋದಿಲ್ಲ. ಯಾರಿಗೆ ಎ ಪಾಸಿಟಿವ್ ಇದೆ, ಯಾರಿಗೆ ಬಿ+ ಇದೆ, ಅವ್ರಿಗೆ ಬೇಕಾದ ರಕ್ತವನ್ನೇ ಅವ್ರಿಗೆ ಕೊಡಬೇಕಾಗುತ್ತೆ. ಹಾಗಾಗಿ ಇಂಥ ಒಂದು ಒಳ್ಳೆಯ ಕೆಲಸ ನಮ್ಮ ಕಾಲೇಜಿನಲ್ಲಿ ನಡೀತಾ ಇದೆ. ವಿದ್ಯಾರ್ಥಿಗಳು ಇದರ ಉಪಯೋಗ ತೆಗೆದುಕೊಳ್ಳಿ. ನಿಮ್ಮಿಂದ ಮತ್ತು ಹತ್ತಾರು ಜೀವಗಳು ಉಳಿತಕ್ಕಂಥ ಕೆಲಸ ಆಗಲಿ. ಎಲ್ಲರಿಗೂ ಶುಭ ಹಾರೈಸ್ತೇನೆ. ನಮಸ್ಕಾರ.
SIRSI ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿ ಕಿರಣ್ ನಾಯ್ಕ್ ಆಯ್ಕೆ. SIRSI ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿ ಕಿರಣ್ ನಾಯ್ಕ್ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷರ ಆಯ್ಕೆಗಾಗಿ ಚುನಾವಣೆ ನಡೆದು ಕಿರಣ್ ನಾಯ್ಕ್ ತಮ್ಮ ಪ್ರತಿಸ್ಪರ್ಧಿ ಪ್ರಕಾಶ್ ರಾಮಪ್ಪ ಲಮಾಣಿ ಅವರಿಗಿಂತ 49 ಹೆಚ್ಚಿನ ಮತಗಳನ್ನು ಪಡೆದು ಎರಡನೇ ಬಾರಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.